40 ಜನ ಕಾಂಗ್ರೆಸ್ ಶಾಸಕರನ್ನು ಬಿಜೆಪಿಗೆ ಕರೆದುಕೊಂಡು ಹೋಗುವ ಸಾಮರ್ಥ್ಯ ಯಾವ ಬಿಜೆಪಿ ನಾಯಕನಿಗೂ ಇಲ್ಲ ಎಂದು ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ ಖರ್ಗೆ ಬಿಜೆಪಿಗೆ ಕುಟುಕಿದ್ದಾರೆ. 2352 ಕೋಟಿ ವೆಚ್ಚದಲ್ಲಿ ಕೈಗೆತ್ತಿಕೊಂಡಿರುವ ತುಂಗಭದ್ರಾ ಯೋಜನೆಯ ಕುಡಿಯುವ ನೀರು ಪಾವಗಡಕ್ಕೆ ಹರಿಸುವ ಸ್ಥಳ ಮತ್ತು ಯಂತ್ರಗಳನ್ನು ಪರಿಶೀಲಿಸುವ ಸಲುವಾಗಿ ಬುಧವಾರ ತಾಲೂಕಿನ ಕಾರನಾಗನಹಟ್ಟಿ ಗ್ರಾಮದ ನಿಡಗಲ್ ಬೆಟ್ಟದ
ವಿರೋಧ ಪಕ್ಷದವರು ಈ ಫ್ರೀ ಗ್ಯಾರಂಟಿಗಳಿಗಂತ ಹಣ ಎಲ್ಲ ಕೊಟ್ಬಿಟ್ಟು ಶಾಸಕರೆಲ್ಲ ಮುಗಿಸ್ಕೊಂಡು 40 ಶಾಸಕರು ಆಲ್ರೆಡಿ ಕಾಂಗ್ರೆಸ್ಸಿಂದ ಬಿಜೆಪಿ ಬರಕ್ಕೆ ರೆಡಿ ಇದ್ದಾರೆ.
ಬಹಳ
ತಪ್ಪಲಿನಲ್ಲಿ
ಕಾಂಗ್ರೆಸ್ ಪಕ್ಷ ಅಲ್ಲ ಸರ್,
ಸಂತೋಷ, ಬಹಳ
ತುಂಗಭದ್ರಾ ಯೋಜನೆಯ ನೀರಿನ
ಕಾಂಗ್ರೆಸ್ ಪಕ್ಷ ಬಿದ್ದೋಗ್ತೈತೆ
ಸಂತೋಷ,
ಶೇಖರಣಾ ಟ್ಯಾಂಕನ್ನು ವೀಕ್ಷಿಸಿ ನಂತರ
ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ದೇನು ಸರ್ ಸಚಿವರಾಗಿ?
ಆಯ್ತು, ಬಹಳ ಸಂತೋಷ.
ಚಳ್ಳಕೆರೆ ಮತ್ತು ಪಾವಗಡ ಗಡಿ ಗ್ರಾಮವಾದ ಕ್ಯಾದಿಗುಂಟೆ ಗ್ರಾಮದ ಬಳಿ ನಿರ್ಮಾಣವಾಗಿರುವ ಮಧ್ಯಂತರ ನೀರೆತ್ತುವ ಸ್ಥಳದಲ್ಲಿ ನೆಹರ ಮಡೆ ಇಳಿದು
ಅಲ್ಲಿ ಯಾರು ಲೀಡರ್ ಯಾರಿದ್ದಾರೆ ತೋರಿಸ್ಬಿಡಿ. 40 ಇಲ್ಲ, 40 ಶಾಸಕರು ಕರ್ಕೊಂಡು ಹೋಗೋ ಕೆಪಾಸಿಟಿ ಯಾರಿಗಿದೆ ಅಲ್ಲಿ
ಅವರು
ಯಂತ್ರಗಳನ್ನು ಪರಿಶೀಲಿಸಿ
ತೋರಿಸ್ಬಿಡಿ.
ಅಲ್ಲ ಸರ್, ಅವ್ರು ಹೇಳ್ತಾ ಇದ್ದಾರೆ.
ನಂತರ ಪತ್ರಕರ್ತರ ಪ್ರಶ್ನೆಗಳಿಗೆ
ಒಂದನೇದು ಅವ್ರು ಹೇಳಕ್ಕೇನ್ರಿ?
ಇವಾಗ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಅವ್ರದ್ದೇ ಸರ್ಕಾರ ಇಟ್ಕೊಂಡು MP ಸೀಟ್ಗಳು 9 ಬಂದಿದ್ದಾವೆ, ನಮ್ದು ಎಷ್ಟು ಬಂದಿದೆ?
ಉತ್ತರಿಸಿದ್ದಾರೆ.
ನಮ್ಮ ಲೀಡರ್ ಇಲ್ದಿದ್ರೆ ಬಂದಿದೆಯಾ?
ಯಾವುದು
ನಮಗೆ ಅವರು ಕಾಂಗ್ರೆಸ್ ಶಾಸಕರೆಲ್ಲ ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಇದ್ದಾರೆ ಸರ್.
ನೋಡಿ, ಇವರು ಎಷ್ಟು ಎಂದು ಹೇಳಿದ್ರು?
ಯಾಕಂದರೆ ನೀವು AICC ಮಟ್ಟದ ಒಂದು.
ಒಂದ್ ನಿಮಿಷ ಸರ್, ನೀವೇ ಕೇಳಕ್ಕೆ ರೆಡಿ ಇಲ್ಲ ನೀವು.
ಹ್ಞೂ ಸರ್, ಆಯ್ತು ಸರ್, ಹೇಳಿ ಸರ್.
ಅವ್ರೇನ್ ಹೇಳಿದ್ರು?
ಸರ್, ನೀವೇ ಹೇಳಿದ್ರೆ ಹೆಂಗಪ್ಪ?
400 ಕರೆಕ್ಟಾ?
40. ಹ್ಞೂ ಸರ್, ಹ್ಞೂ ಸರ್.
400 ಸೀಟ್ ಹೇಳಿದ್ರಲ್ಲ, ಇಲ್ಲೆಷ್ಟು ಇಲ್ಲ, ಇಷ್ಟೇ ಇಲ್ಲಿ ಎಷ್ಟು ಹೇಳಿದ್ರು? 27 ಹೇಳಿದ್ರು.
27,
ನಾವೆಷ್ಟು ಹೇಳಿದ್ವಿ? 15 ಅಂತ ಹೇಳಿದ್ವಿ.
15. ಹ್ಞೂ ಸರ್, ಕರೆಕ್ಟ್.
ಹೌದಾ ಇಲ್ಲ? ಹೌದು, ನಮ್ಮ ಇನ್ನ 3-4 ಸೀಟ್ ಬರ್ಬೋದಂತ ನಾನು ಒಪ್ಕೋತೀನಿ.
ಹ್ಞೂ ಸರ್,
ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ ಇವತ್ತು ಕೇಳಿ ಸರ್.
ಹ್ಞೂ ಹ್ಞೂ ಆಯ್ತು Sir, correct.
ಜಿಗ್ಜಿಣಿಯವ್ರು ಏನ್ ಹೇಳಿದ್ರು ನಿನ್ನೆ?
ಹ್ಞೂ ಸರ್,
ಏನಂದ್ರು? ದಲಿತರಿಗೆ ಅಲ್ಲಿ ಅವಕಾಶ ಇಲ್ಲ.
ಹ್ಞೂ ಹ್ಞೂ ಇವತ್ತು ಹೇಳಿದ್ದಾರೆ ಸರ್, ಹೇಳಿದ್ದಾರೆ ಇವತ್ತು.
ಯಾರ್ಯಾರಿಗೆ ಮಂತ್ರಿ ಮಾಡಿದ್ದಾರೆ ಇಲ್ಲಿ? ಒಬ್ರು ex CM ಆಗಿದಾರ್ರಿ ನಮ್ಮ ರಾಜ್ಯದಿಂದ, ಅವ್ರಿಗೆ ಮಂತ್ರಿ ಮಾಡಿದ್ರ?
ಹ್ಞೂ ಇಲ್ಲ,
ಮಾಡಿಲ್ಲ. ಇಬ್ರು ಆಗಿದೆ.
ಇಬ್ಬರು
ಶೆಟ್ಟರ್ ಅವ್ರಿಗೆ ಮಾಡಿಲ್ಲ, ಇವ್ರಿಗೆ ಮಾಡಿಲ್ಲ. ಮತ್ತೆ ಏನು ನಿನ್ನೆ ನಮ್ಮ ದೊಡ್ಡ ಮಹಾನಾಯಕರು ಇದ್ರಲ್ಲಪ್ಪ ಈಶ್ವರಪ್ಪ ಅವರು,
ಜಿಗಜಿಣಗಿ ಅವರ
ಈಶ್ವರಪ್ಪ.
ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಗೊತ್ತಾ?
ಹ್ಞೂ ಇಲ್ಲ, ಮತ್ತೆ ಇದಕ್ಕೆ
ಮತ್ತೆ ಅವರು ನಮ್ಮ ಒಂದು ಇವಾಗ ಒಪ್ಪಿದ್ರೆ.
ಮತ್ತೆ ನಾನು BJP ಸೇರ್ತೀನಿ, ಪ್ರೊವೈಡೆಡ್ ಇಲ್ಲಿ ಏನು ಕಲುಷಿತ ವಾತಾವರಣ ಏನಿದೆ ಅದು ಸ್ವಚ್ಛ,
ಕಲುಷಿತ ಕಲುಷಿತ
ಕಲುಷಿತ.
ಕಲುಷಿತ ವಾತಾವರಣ ಏನಿದೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಸ್ವಚ್ಛ ಆಗ್ಬೇಕು ಅಂತ ಯಾರು ಹೇಳ್ತಾ ಇರೋದು?
ಸ್ವಚ್ಛ ಆದಮೇಲೆ
ಮತ್ತೆ ಯತ್ನಾಳ್ ಅವ್ರು ಏನ್ ಹೇಳಿದ್ರು?
BJP ಅವರು
ವಿಜಯೇಂದ್ರ ಅವರು ಇರಬಾರ್ದು, ಕುಟುಂಬ ರಾಜಕೀಯದಿಂದ ದೂರ ಇಡ್ಬೇಕು ಬಿಜೆಪಿಗೆ ಅಂತ.
ಇರಬಾರ್ದು
ಗೊಂದಲ ನಮ್ಮಲ್ಲಿದೆಯಾ ಅವರಲ್ಲಿದೆಯಾ?
ಅವರು ಹೇಳ್ತಾರೆ,
ಅಶೋಕ್ ಅವರು ಸಮರ್ಥ ನಾಯಕತ್ವವನ್ನ ವಹಿಸ್ಕೋತಿಲ್ಲ, ವಿರೋಧ ಪಕ್ಷದ ನಾಯಕರಾಗಿ ಅವರು ಸಮರ್ಥವಾಗಿ ನಿಭಾಯಿಸ್ತಾ ಇಲ್ಲ ಅಂತ ಯಾರು ಹೇಳ್ತಾರೆ? ನಾವ ಏನ್ ಬಿಜೆಪಿ ಅವರು?
BJP ಅವರು ಹೇಳ್ತಾ ಇದ್ದಾರೆ.
ಮತ್ತೆ 40 ಬಿಡ್ರಿ, 4 ತಗೊಂಡ್ ಹೋಗಕ್ಕಾಗಲ್ಲ.
ಅಂದರೆ ನೀವು ಹೇಳ್ತಾ ಇದ್ರಲ್ಲ ಸರ್, ನಾವು 4 ಡೆಪ್ಟಿ CM ಕೊಡಿ, CM ನಮಗೆ ಕೊಡಿ ಅಂತ ನೀವು ಕಿತ್ತಾಡ್ತಾ ಇದ್ದೀರಲ್ಲ.
ಯಾರೇ ಕಿತ್ತಾಡ್ತಾ ಇರೋದು?
ಎಲ್ಲ ಪ್ರತಿನಿತ್ಯ ಬರ್ತಾನೆ ಇದೆ ಸರ್,
ರಾಜಣ್ಣ ಮತ್ತು ಬೇರೆ ಬೇರೆ ಅಂತ.
ನಾವ್ ಹೇಳಿದೀವಲ್ಲ, ಈಗ
ಬೆಳಿಗ್ಗೆ ಎದ್ರೆ. ಹಾಂ ಹಾಂ
ಹೈಕಮಾಂಡ್ ಬಯಸಿದ್ರೆ ಎಲ್ಲರಿಗೂ ಡೆಪ್ಟಿ CM ಮಾಡ್ಲಿ, ಏನ್ ಅದ್ರಲ್ಲೇನಿದೆ?
ಹ್ಞೂ ಸರ್,
ಈಗ ನಾನು ನಿಮ್ಮ ಹತ್ರ ಬೇಡಿಕೆ ಇಟ್ರೆ ನಡೀತದ? ಅಲ್ಲಿ ಹೋಗ್ಬೇಕಲ್ಲ, ಡೆಲ್ಲಿನಲ್ಲಿ ಹೋಗಿ ಹೈಕಮಾಂಡ್ ಹತ್ರ ಹೇಳ್ಬೇಕಷ್ಟೇ.
ಹಾಂ ಸರ್, ಚಿನ್ನೇನಹಳ್ಳಿಗೆ
ಆಯ್ತು ಸರ್.
ಇನ್ನು ಈ ಒಂದು ಕಾಮಗಾರಿ ವೀಕ್ಷಣೆಯ ಸಮಯದಲ್ಲಿ
ಏನಾದರೂ ಭೇಟಿ ನೀಡ್ತೀರಾ? ಚಿನ್ನೇನಹಳ್ಳಿ ಕಲುಷಿತ
ನೀರು ತಾನೆ.
ಪಾವಗಡ ತಾಲೂಕಿನ ಶಾಸಕರಾದ HP ವೆಂಕಟೇಶ್ ಮತ್ತು ಚಳ್ಳಕೆರೆ ಶಾಸಕರಾದ ರಘುಮೂರ್ತಿ ಮತ್ತು ಇಂಜಿನಿಯರ್ಗಳು ಹಾಜರಿದ್ದರು.
ನೀರು, ಅದರಿಂದ ಅನಾರೋಗ್ಯಕ್ಕೆ ಬಿದ್ದಿದೆ ಅಲ್ಲ ಸರ್, ಚಿನ್ನೇನಹಳ್ಳಿ.
ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.